ಇನ್ನು ದೇಶಾದ್ಯಂತ ಇವತ್ತು ಶ್ರೀರಾಮನವಮಿ ಸಂಭ್ರಮ. ಮರ್ಯಾದಾ ಪುರುಷ ಶ್ರೀರಾಮನ ಜನ್ಮದಿನವನ್ನ ಸ್ಮರಿಸುವ ಈ ಪವಿತ್ರ ದಿನವನ್ನ ಸಂಭ್ರಮಿಸೋದಕ್ಕೆ ಅಯೋಧ್ಯೆ ಸೇರಿದಂತೆ ದೇಶದಾದ್ಯಂತ ಭವ್ಯ ತಯಾರಿ ಕೂಡ ನಡೀತಾ ಇದೆ. ಲಕ್ಷಾಂತರ ಜನ ಅಯೋಧ್ಯೆಯತ್ತ ಧಾವಿಸಿ ಬರ್ತಿದ್ದಾರೆ.
ಮರ್ಯಾದಾ ಪುರುಷ ಜಾನಕಿ ವಲ್ಲಭ ರಘುರಾಮನಿಗೆ ಇಂದು ಜನ್ಮದಿನ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಾದ ಇಂದು ದೇಶಾದ್ಯಂತ ಶ್ರೀರಾಮನವಮಿ ಸಂಭ್ರಮದಿಂದ ಆಚರಿಸಲಾಗ್ತಿದೆ. ಅದರಲ್ಲೂ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಸಕಲ ಸಿದ್ಧತೆ ನಡೆದಿದೆ. ರಾಮ್ಲಲ್ಲಾ ಪ್ರತಿಷ್ಠಾಪನೆಯ ನಂತರ ಇದು ಎರಡನೇ ರಾಮನವಮಿಯಾಗಿದ್ದು, ರಾಮ ಮಂದಿರವನ್ನ ಲಕ್ಷಾಂತರ ಹೂಗಳಿಂದ ಅಲಂಕರಿಸಲಾಗಿದೆ. ತುಳಸಿ ಮಾಲೆ, ಗಂಧ, ಕುಂಕುಮದಿಂದ ಶ್ರೀರಾಮನ ಮೂರ್ತಿಯನ್ನ ಸಿಂಗರಿಸಲಾಗಿದೆ. ಕೋಟ್ಯಂತರ ಭಕ್ತರು ರಾಮತಾರಕ ಮಂತ್ರ ಜಪಿಸ್ತಾ ರಾಮಾಯಣ ಪಠಣದಲ್ಲಿ ತೊಡಗಿದ್ದಾರೆ. ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸೂರ್ಯಕಿರಣಗಳು ಬಾಲರಾಮನ ಮೂರ್ತಿಯ ಹಣೆಯ ಮೇಲೆ ತಿಲಕ ಇಡಲಿವೆ. ಸುಮಾರು ಐದರಿಂದ ಆರು ನಿಮಿಷಗಳ ಕಾಲ ಈ ಕಿರಣಗಳು ರಾಮನ ಹಣೆಯ ಮೇಲೆ ಬೀಳ್ತವೆ. ಈ ಅದ್ಭುತ ಕ್ಷಣ ಕಣ್ತುಂಬಿಕೊಳ್ಳಲು ದೇಶ ವಿದೇಶದಿಂದ ಭಕ್ತರು ಆಗಮಿಸಿದ್ದಾರೆ. ಸುಮಾರು ಐವತ್ತು ಲಕ್ಷ ಭಕ್ತರು ಅಯೋಧ್ಯೆಗೆ ಆಗಮಿಸುವ ನಿರೀಕ್ಷೆ ಇದೆ. ಹೀಗಾಗಿ ಭಕ್ತರಿಗೆ ಸುಲಭ ದರ್ಶನಕ್ಕಾಗಿ ವಿಶೇಷ ಕ್ಯೂ ಲೈನ್ಗಳು, ಕುಡಿಯುವ ನೀರು, ವೈದ್ಯಕೀಯ ಸೌಲಭ್ಯ ಒದಗಿಸಲಾಗಿದೆ. ರಾಮ ಜನ್ಮಭೂಮಿ ಸಂಕೀರ್ಣದ ಸುತ್ತ ಭದ್ರತೆ ಗರಿಷ್ಠ ಮಟ್ಟಕ್ಕೆ ಏರಿಸಲಾಗಿದೆ. ಉತ್ತರ ಪ್ರದೇಶ ಡಿಜಿಪಿ ಪ್ರಶಾಂತ್ ಕುಮಾರ್ ನೇತೃತ್ವದಲ್ಲಿ ಸಾವಿರಾರು ಪೊಲೀಸ್ ಸಿಬ್ಬಂದಿ, ಡ್ರೋನ್ ಕ್ಯಾಮೆರಾಗಳು ಮತ್ತು ಸಿಸಿಟಿವಿಗಳ ಮೂಲಕ ತೀವ್ರ ನಿಗಾ ಇಡಲಾಗಿದೆ. ಜನಸಂದಣಿ ನಿರ್ವಹಣೆಗೆ ಹಲವು ಮಾರ್ಗಸೂಚಿಗಳನ್ನು ಜಾರಿಗೊಳಿಸಲಾಗಿದೆ. ಇನ್ನು ಲಕ್ಷಾಂತರ ದೀಪಾಲಂಕಾರದಿಂದ ರಾಮ ಮಂದಿರ ಕಂಗೊಳಿಸುತ್ತಿದೆ. ಅಷ್ಟೇ ಅಲ್ಲ, ದೇಶದ ವಿವಿಧೆಡೆಯೂ ರಾಮ ಮಂದಿರಗಳಲ್ಲಿ ಹಬ್ಬದ ಆಚರಣೆಗೆ ಸಕಲ ಸಿದ್ಧತೆ ನಡೆಸಲಾಗಿದೆ. Harish, T V nine, New Delhi.